Welcome back my YouTube channel guys.
Tea ಮಾಡ್ಬಿಟ್ಟು ಇವಾಗ ಸೆಟ್ಲಿಕಾಕ್ ಆಡ್ಬೇಕಂತೆ, ಆಡಕ್ ಹೋಗುವ ಬನ್ನಿ ಗೈಸ್. ಟೀ ಮಾಡುವ, ಟೀ ಟೀ. ನಮ್ಮ ಮನೆಯವ್ರ ಮನೇಲಿದ್ರೆ ಟೀ ತಲೆನೋವು ಬಂದ್ಬಿಡುತ್ತೆ ನಮ್ಗೆ. ಏನಾರು ಮಾಡ್ತಾ ಟೀ ಬೇಕು.
ಸುಮಿತ್ರಾ.
ಓ, ಏನು?
10 ರೂಪಾಯಿ ಕಟ್ಬೇಕು, ಉಂಡಿನೇ ಹೊಡ್ದಾಕ್ತಾರೆ.
ಸೆಟ್ಲ್ ಕಾಕಾಡಕ್ಕೆ ಉಂಡಿನೇ ಹೊಡೆದಾಕ್ಬೇಕಂತೆ ಗೈಸ್. ನೋಡಿ, ನಮ್ ಸುಚಿತ ಉಂಡಿ ಹೊಡೆದಾಕ್ತವಳೆ. ನಾವು ಏನಾರ ಒಂದ್ ತಗೊಳ್ಳುವ ಅಂದ್ಬಿಟ್ಟು ಉಂಡಿ ಕಾಸು ಹಾಕ್ಸ್ತಾ ಇದ್ರೆ ಇವಾಗ 5 ರೂಪಾಯಿಗೋಸ್ಕರ ಉಂಡಿನೇ ಹೊಡಿಬೇಕಂತೆ.
ಬೇಡ, ಮುಳುಗೋಗು.
ಏ ಚಿನ್ನಿ, ನಾನು ಕೊಡ್ತೀನಿ ಮಡ್ಗೆ.
ದೇವಸ್ಥಾನಕ್ಕೆ ಹೋದಾಗ.
ಇವಾಗ
ಕ್ರಿಸ್ಮಸ್ ಟ್ರೀ ಹೊಡೆದ ನೋಡು, ಹೆಂಗ್ ಹೊಡ್ದ ಇದನ್ನ.
ಎಲ್ಲರಿಗೂ ಟೀನೇ ಮಾಡ್ತಾ ಇದ್ದೀನಿ, ಹಾಲು ಮಾಡ್ತಾ ಇಲ್ಲ. ಯಾಕಂದ್ರೆ ನನ್ನ ಮಗಳು ಹಾಲು ಕುಡಿಯೇವಲ್ಲು ಗೈಸ್. ಹಿಂಸೆ ಮಾಡ್ಬೇಕು ಹಾಲು ಕುಡಿಯೋಕೆ. ಅದೇನೋ ನಮ್ಮ ಹುಡುಗಿ ರೂಢಿನೇ ಆಗ್ಲಿಲ್ಲ ಇನ್ನು. ನಮ್ಮ ಗಗನ ಎಷ್ಟಾದ್ರೂ ಕುಡಿತಾನ ಹಾಲು. ಗಂಟು ಗಂಟೆ ಕೊಟ್ರು ಹಾಲು ಕುಡಿತಾ ಇದ್ದ. ನಮ್ಮ ತುಸಿತ ಮಾತ್ರ ಹಾಲು ಕುಡಿತಾ ಇಲ್ಲ.
ನಾನು
ನೋಡಿ, ಮಿಲ್ ಮಾಡಿಸ್ಕೊ ಬಂದ್ರು. ಮುದ್ದೆ ಖಾಲಿ ಆಗಿ ಖಾಲಿ ಆಗಿತ್ತು.
ಯಾರೆಲ್ಲ ಸೋತ್ರೆ ತಿನ್ಬೇಕು, ಆಯ್ತಾ?
ಏನೋ ಹುಡುಕ್ತಾವನೆ, ಸೆಟ್ಲಿಕಾಕೇನೋ ಹುಡುಕ್ತಾವನೆ ಬಾಲ್ಗೊಳ್ಳ. ಎಷ್ಟು ಬಾಲ್ ಇದಾವ ಗಗನ? ಮಾಡ್ತಾ ಇರ್ತಾರೆ ನೋಡಿ, ಯಾವತ್ತಾದ್ರೂ ಹಾಕ್ತೀನಿ. ನಿಜನೇ ಅನ್ಬೇಕು, ಆ ತರ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ. ಮೊನ್ನೆ ಹೇಳಿದ್ರಲ್ಲ ಸ್ಟೋರಿ, ಅದು ನಿಜನೇ, ಟ್ರೂನೇ ಗೈಸ್. ಮೊನ್ನೆ ನೆನ್ನೆ ಒಂದ್ ಹೇಳಿದ್ರು, ಅದನ್ನ ಹಾಕಿದೀನಿ. ಅಂದ್ರೆ ಸ್ವಲ್ಪನೇ ಹೇಳಿದ್ರು, ಫುಲ್ಲು ಹೇಳಲೇ ಇಲ್ಲ. ಅದ್ ಇನ್ನೊಂದಿನ ಹೇಳಿಸ್ಬಿಟ್ಟು ಆ ಸ್ಟೋರಿನ ಆಮೇಲೆ ಇನ್ನೊಂದಿನ ಹಾಕ್ತೀನಿ ಗೈಸ್. ಯಾವ ಸ್ಟೋರಿ ಅಂತ ಹೇಳ್ತೀನಿ.
5 ಗಂಟೆ ಆಗಿತ್ತು ಸಾಯಂಕಾಲ. ಏನಾದರೂ ಸ್ನ್ಯಾಕ್ಸ್ ಮಾಡುವ ಅಂದ್ಕೊಂಡು, ಆಮೇಲೆ ಒಂದು ಹಾಫ್ ಆನ್ ಅವರ್ ಸೆಟ್ಲಿಗೆ ಆಡುವ ಅಂದ್ಬಿಟ್ಟು, ಹೊರಗಡೆ ಶಟ್ಲ್ ಕಾಕರ್ ಆಡ ಅಂದ್ಬಿಟ್ಟು ಹೋದ್ವು ಎಲ್ಲರೂ. ನಮ್ಮ ಹುಡುಗಿನೂ ಹಿಂಸೆ ಮಾಡ್ತಾಯಿದ್ಲು, ಹೋಗು ಆಟ ಆಡುವ, ಆಟ ಆಡ್ತೀನಿ ಹೋಯ್ತೀನಿ ಆಚೆ ಅಂತ. ಅದಕ್ಕೋಸ್ಕರ ಇನ್ನೇನು ಅವಳನ್ನು ನೋಡ್ಕೊಂಡಂಗಾಗುತ್ತೆ, ನಾವು ಸೆಟ್ಲ್ ಕಾಕ್ ಆಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸೆಟ್ಲ್ ಕಾಕ್ ಆಡಿಕೊಂಡು, ಮತ್ತು ನಾನು ಸ್ವಲ್ಪ ಹೊತ್ತು ಆಡಿದೆ, ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಎಲ್ಲ ಆಟ ಆಡಾದ್ಮೇಲೆ ಮತ್ತೆ ಬಂದು ತುಂಬ ಗಾಳಿ ಇತ್ತು, ಆಚೆ ಬೇರೆ ಆಟ ಆಡೋಕ್ಕೆ ಆಯ್ತಿರಲಿಲ್ಲ. ಕಾಕು ಬೀಳ್ತಾನೇ ಇತ್ತು. ಇಲ್ಲ ಹೋದ್ರೆ ಅವ್ರ ಕಡೆ ಹೋಗೋದಿಲ್ಲ, ಈ ಕಡೆ ಬಂದರೆ ನಮ್ಮ ಕಡೆ ಬರೋದಿಲ್ಲ, ಆ ಥರ ಆಯ್ತಾಯಿತ್ತು. ಆದ್ರೂ ಸ್ವಲ್ಪ ಹೊತ್ತು ಈ ಕಡೆನೇ ನಮ್ಮ ಮನೆ ಕಡೆನೇ ಆಡ್ತಾಯಿದ್ವಿ. ಆವಾಗ ಒಂದು ಸ್ವಲ್ಪ ಹೊತ್ತು ಆಡಿದ್ವಿ. ಇಲ್ಲಾಂದರೆ ಗಾಳಿ ಹಂಗಂಗೆ ಎಳ್ಕೊಂಡು ತೂರ್ಕೊಂಡು ಹೋಯ್ತಾಯಿತ್ತು, ಆಟನೇ ಆಡೋಕ್ಕಾಯ್ತಿರ್ಲಿಲ್ಲ. ಹಂಗೋ ಪಾಪ ನಮ್ಮ ಹುಡುಗ ಬೀರಿಸಿ ಬೀರಿಸಿ ಹೊಡಿತಿದ್ದ, ಬರ್ತಾನೆ ಇರಲಿಲ್ಲ.
ಡೈಲಿ ಇದೇ ಥರ ಆಡಿದ್ರೆ ವ್ಯಾಯಾಮ ಆದಂಗೆ ಆಯ್ತದೆ, ಬೆಳಗ್ಗೆ ಆಡಿದ್ರೆ ಒಳ್ಳೆಯದು ಅಂತ ನಮ್ಮ ಮನೆಯವ್ರು ಮಾತಾಡ್ತಾಯಿದ್ರು. ಆದರೂ ಏನೋ ಅವತ್ತು ಅಪರೂಪಕ್ಕೆ ಹೋಗಿ ಸಾಯಂಕಾಲ ಒಂದೇ ಟೈಮ್ ಆಡಿದ್ದು. ಇವತ್ತು ಎತ್ಕೊಂಡ್ರೆ ಇನ್ನೊಂದು 6 ತಿಂಗಳು 3 ತಿಂಗ್ಳಿಗೆ ಆ ಶಟ್ಲ್ ಕಾಕ್ ಮುಟ್ಟೋದು. ಆಡ್ತಾನೆ ಇರಲಿಲ್ಲ, ಹಂಗೆ ಬಿದ್ದಿದ್ದು ಆವತ್ತಿಂದನೂ. ಏನೋ ಜ್ಞಾನ ಚೆನ್ನಾಗಿತ್ತು ಅವತ್ತು. ನಮ್ಮ ಮನೆಯವ್ರು ಬರ್ರೋ ಆಡುವ ಶಟ್ಲ್ ಕಾಕ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಸ್ವಲ್ಪ ಹೊತ್ತು ಆಡ್ದು ಒಂಥರ ಬೇಜಾರು ಕಳೀತು ಅವತ್ತು.
ಹಂಗೆ ಜೋರಾಗಿ ಹೊಡೆದ್ಬಿಟ್ಟು.
ಗಗನ, ಈ ಕಡೆ ಬಾ, ನನ್ನ ಹಿಂದೆಗಡೆ ಬಾ, ಇಲ್ಲಿ ಬಾ.
ನಿಧಾನ ಕಾಡ್ತೀವಲ್ಲ.
ತಗೊಳ್ಳ, ತಗೊಳ್ಳ, ಹಾಕೋ ಇವಾಗ. ತಗೊಳ್ಳ. ಗಾಳಿ ಬೀಸ್ತಾ.
ಆಟ ಆಡ್ಬಿಟ್ಟು ಬಂದು ಕಾಲು ಕೈ ಮುಖ ತೊಳ್ಕೊಂಡು ನಾನು, ಅವ್ರು ಇನ್ನೊಂದು ಸ್ವಲ್ಪ ಹೊತ್ತು ಆಡ್ತಾಯಿದ್ರು. ನಾನು ಬೆಂಡೆಕಾಯಿ ಹೆಚ್ಕೊ ಅಂದ್ಬಿಟ್ಟು ಕೂತ್ಕೊಂಡೆ TV ಹಾಕ್ಕೊಂಡು ಧಾರಾವಾಹಿ ನೋಡ್ಕೊಂಡು ಹಚ್ಚುವ ಅಂತ. ಮತ್ತು ಬೇಗ ಒಂದು ಸೈಡ್ ರೈಸ್ಗೆ ಇಟ್ಬಿಟ್ಟು ಒಂದು ಸೈಡ್ ಮುದ್ದೆಗೆ ಇಟ್ಬಿಟ್ಟು, ಹೊಟ್ಟೆ ಹಸಿತಾಯಿತು. ಚಪಾತಿ ತಿಂದಿದ್ವಲ್ಲ, ಅಷ್ಟು ಹೊಟ್ಟೆ ತುಂಬ್ದಂಗೆ ಆಗಲಿಲ್ವಲ್ಲ, ಅದಕ್ಕೋಸ್ಕರ ಬೇಗ ಚಪಾತಿ ಮಾಡ್ಕೊಳ್ಳೋಣ. ನೋಡು, ಅವರು ಬಂದು ಕಾಲು ಕೈ ತೊಳಿತಾವ್ರೆ ಅಷ್ಟೊತ್ತಿಗೆ.
ಈ ಥರ ಬಟ್ಟೆ ಎಲ್ಲ ಒರೆಸ್ಕೊಬಿಡಿ ನೀಟಾಗಿ. ಒಂದು ಟಿಪ್ಸ್ ಕೊಡ್ತೀನಿ ನೋಡಿ ಗೈಸ್, ಫಾಸ್ಟಾಗಿ ಯಾವ ಥರ ಹಚ್ಬೇಕು ಅಂತ. ಕಿಚನ್ ಟಿಪ್ಸ್ ಅಂತಾನೆ ಅನ್ಕೊಳ್ಳಿ. ಇದೆಲ್ಲ ಈ ಕಡೆ ಈ ಥರ ಹಚ್ಬಿಟ್ಟು ಈ ಥರ ಹಚ್ಕೊಬಿಡಿ ಬೇಗ ಬೇಗ. ವಾ. ನೋಡಿ ಗೈಸ್, ಈ ಥರ ಇಟ್ಕೊಂಡು ಒಂದೇ ಸಮ ನೋಡಿ, ಒಂದೇ ಸಮ ಕಟ್ ಮಾಡ್ಕೊಂಡು ಹೋಗ್ಬೋದು. ನಾನು ಸಾಂಬಾರಿಗೋಸ್ಕರ ಈ ಥರ ದಪ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಬೇಗ ಕಟ್ ಮಾಡ್ಬೋದು ಗೈಸ್.
ಆಫ್ ಮಾಡ್ಬಿಡು. ಹುರ್ಕೊಂಡು ಹುರ್ಕೊಂಡು ಇದೇ ಬಾಣಲಿ ಬೇಳೆ ಬೇಯಿಸ್ಕೊಳ್ಳುವ. ಸ್ವಲ್ಪ ಆಯಿಲ್ ಹಾಕೊಳ್ಳುವ. ನೋಡಿ ಗೈಸ್, ಹುರ್ಕೊಳ್ಳುವ ಇವಾಗ. ಹುರ್ಕೊಂಡು ಸಪ್ರೇಟಾಗಿ ಮತ್ತೆ ಇದೇ ಬಟ್ಲಿಗೆ ಹಾಕೋಬೇಕು. ಬೆಂಡೆಕಾಯಿ ಒಂದೇ ಬಂದರೆ ಹಾಕಿದ್ರೆ ಒಂಥರ ಟೇಸ್ಟ್ ಅಷ್ಟೊಂದು ಸಿಗಲ್ಲ. ಅಂದರೆ ಹೆಲ್ತ್ಗೆ ಒಳ್ಳೆಯದು. BP ಇರೋರ್ಗಂತೂ ತುಂಬ ಒಳ್ಳೆಯದು. BP, low BP ಆಗಲಿ ಹೈ BP ಆಗಲಿ ತುಂಬ ಒಳ್ಳೆಯದು ಬೆಂಡೆಕಾಯಿ. ಶುಗರ್ ಇರೋಂತೂ ಇನ್ನೂ ಒಳ್ಳೆಯದು ಗೈಸ್. ಅದು ಆಲೋಟಲ್ಲಿ ರಾತ್ರಿಯಲ್ಲಿ ಇದನ್ನ ಕೀಳ್ಬಿಟ್ಟು ಇದನ್ನ ಬೆಂಡೆಕಾಯಿನ ನೀರೊಳಗಡೆ ನೆನೆ ಹಾಕ್ಬಿಟ್ಟು ಒಂದು ನಾಲ್ಕೈದು ಕ್ಯಾಪ್ ಹಾಕ್ಬಿಟ್ಟು ಮುಚ್ಬಿಟ್ಟು ಬೆಳಗ್ಗೆಲೆ ಎದ್ದು ಆ ನೀರು ಕುಡಿದ್ರೆ ತುಂಬಾ ಬೆನಿಫಿಟ್ ಸಿಗುತ್ತಂತೆ ಗೈಸ್. ಮುದ್ದೆ ತಿಂತೀಯವಾ?
ಆಹಾ, ಅನ್ನ.
ಒಗ್ಗರಣೆಗೆ ಹಚ್ಕೊಂಡಾಯ್ತು ಈ ಮೂರುನು. ಇವಾಗ ಇದನ್ನ ಫ್ರೈ ಮಾಡ್ಕೊಳ್ಳುವ ಗೈಸ್. ಸ್ವಲ್ಪ ಡ್ರೈ ಆಗೋವರೆಗೂ ಹುರ್ಕೊಳ್ಳಿ ಗೈಸ್. ಆ ಲೋಳೆ ಐತಲ್ಲ ಲೋಳೆ, ಅದು ಸ್ವಲ್ಪ ಡ್ರೈ ಆಗಬೇಕು ಅಷ್ಟೇ.
ನೋಡಿ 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 ನೋಡಿ.
ಈ ಸೈಡು ಅನ್ನಕ್ಕೆ ಇಟ್ಕೋತೀನಿ. ಇವಾಗ ಕೇಳಿಸ್ಕೊಂಡ್ರಲ್ಲ, ನಾನು ಮುದ್ದೆ ತಿನ್ನಲ್ಲೇ ಅನ್ನನೇ ಬೇಕು ಅಂತಾಳೆ. ಇವಾಗ ಒಗ್ಗರಣೆ ಕೊಟ್ಕೊಳ್ಳುವ ಗೈಸ್ ಬೆಂಡೆಕಾಯಿ ಸಾಂಬಾರಿಗೆ.
ಫ್ಲೇವರಿಗೆ ಒಂದೇ ಒಂದು ಎಲೆ ಹಾಕೋತೀನಿ ಅಷ್ಟೇ, ಸಾಸಿವೆ ಜೊತೆಗೆ ಪಲಾವ್ ಎಲೆ, ಈರುಳ್ಳಿ, ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಇದೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಬೇಯ್ತಾ ಇದ್ದಂಗೆ ಟೊಮೊಟೊ ಹಾಕೊಳ್ಳುವಾಗ ಬೆಂದಿರೋದು ಮತ್ತೆ ಇವಾಗ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದು ಹಾಕೊಳ್ಳುವ. ಇವಾಗ ಆಲ್ರೆಡಿ ಫ್ರೈ ಆಗೈತೆ, ಅರ್ಧಂಬರ್ಧ ಬೆಂದೈತೆ. ಇವಾಗ ಸಾಂಬಾರ್ ಪೌಡ್ರ್ ಹಾಕೊಳ್ಳುವ. ಎಷ್ಟು ಬೇಕಷ್ಟು ಸಾಂಬಾರ್ ಪೌಡ್ರ್ ಹಾಕೊಳ್ಳಿ, ಸಾಕು. 1.5 ಚಮಚ. ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿ ಹಾಕೊಳ್ಳಿ. ಸ್ವಲ್ಪ ಹುಳಿ ನೆನೆ ಹಾಕೊಂಡಿದ್ದೆ, ಇಷ್ಟು ಹುಳಿ ನಾನು ಹುಳಿ ಹಾಕಬೇಕು. ಈ ಥರ ಎತ್ತಾಕ್ಬಿಟ್ಟು ಈ ಥರ ಹುಯ್ಕೊಳ್ಳಿ. ಮಿಕ್ಸ್ ಆಗಿ ಚೆನ್ನಾಗೆ. ನಿಮ್ಗೆ ಇಷ್ಟರಲ್ಲೇ ಬೇಕು ಅಂದರೆ ಇದೇ ಫಿನಿಶ್ ಮಾಡ್ಬೋದು. ನಮ್ಗೆ ಇಷ್ಟೇ ಸಾಕು, ಚಪಾತಿಗೋ ದೋಸೆಗೋ ಅಂತ ಅಂದರೆ ಇಷ್ಟರಲ್ಲೇ ಫಿನಿಶ್ ಮಾಡ್ಕೋಬೋದು. ಆದರೆ ಒಂದು ಸ್ವಲ್ಪ ಕಾಯಿನ ಬೆರೆಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಾಯಿನ ತುರಿದ್ಬಿಟ್ಟು ಚೆನ್ನಾಗೆ ಇದ್ರ ಜೊತೆಗೆ ಇದನ್ನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಇದೇ ಪಲ್ಯ ಆಗಿಬಿಡುತ್ತೆ. ನಮಗೆ ಸಾಂಬಾರು ಬೇಕು ಅಂದರೆ ಬೇಳೆ ಆ್ಯಡ್ ಮಾಡ್ಕೋಬೇಕು. ಇವಾಗ ನಾನು ಬೇಳೆ ಬೇಯಿಸ್ಕೊಂಡಿದ್ದೀನಿ, ಆ್ಯಡ್ ಮಾಡ್ಕೋತೀನಿ ನೋಡಿ ಗೈಸ್. ಮಾಡ್ಕೊಳ್ಳುವ ನೋಡಿ, ಖಾರ ಸಾಕಾಗಲ್ಲ ಸಾಂಬಾರ್ ಪೌಡ್ರಲ್ಲಿ ಅಂದರೆ ನೀವು ಒಣ ಮೆಣಸಿನ್ಕಾಯಿ ಪೌಡ್ರ್ ಇಟ್ಕೊಂಡಿರ್ತೀರಲ್ವ, ಅದನ್ನ ಆ್ಯಡ್ ಮಾಡ್ಕೋಬೋದು. ಧನಿಯಾ ಪುಡಿನೂ ಆ್ಯಡ್ ಮಾಡ್ಕೋಬೋದು. ಆಯಿತು.
ಉಪ್ಪು ಆವಾಗಲೇ ಆ್ಯಡ್ ಮಾಡ್ಕೊಂಡಿದ್ವಲ್ಲ ಗೈಸ್, ಇದಕ್ಕೆ ಬೆಂಡೆಕಾಯಿಗೆ ಫ್ರೈ ಮಾಡುವಾಗೇನೆ. ಇವಾಗ ನೀವು ಟೇಸ್ಟ್ ನೋಡಿಕೊಂಡು ಹಾಕೋಬೇಕು, ಸಾಕಾಗುತ್ತೋ ಇಲ್ವೋ ಅಂತ. ಯಾಕಂದರೆ ನಾನು ಅಳ್ಳುಪ್ಪು ಹಾಕಿದೆ, ನನಗೇನೋ ಸಾಕಾಗುತ್ತೆ ಅನಿಸುತ್ತೆ. ಸಾಕಾಗಿಲ್ಲ ಅಂದರೆ ಇದು ಹುಡಿ ಉಪ್ಪು ಇರುತ್ತಲ್ವಾ ಗೈಸ್. ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು, ಬೆಂಡೆಕಾಯಿ ಸಾಂಬಾರು. ಬೇಳೆ ಆ್ಯಡ್ ಮಾಡಿದ್ರೆ ಗಟ್ಟಿ ಸಾಂಬಾರು ಬರುತ್ತೆ. ಓಕೆ ಗೈಸ್, ಇದು ರೆಡಿ ಆಯಿತು. ಮುದ್ದೆ ಮಾಡಿಕೊಂಡು ಆಮೇಲೆ ಊಟ ಮಾಡುವ.
ನೋಡಿದ್ರಲ್ಲ ಗೈಸ್, ಎಷ್ಟು ಬೇಗ ಬೆಂಡೆಕಾಯಿ ಸಾರು ಮಾಡ್ಬೋದು. ಬೇಗ ಬೇಗ ಬೆಳಗ್ಗೆನೂ ಅಷ್ಟೇ ಮಕ್ಳುಗಳ್ಗೆ ಗ್ರೇವಿ ಥರನೂ ಪಲ್ಯ ಥರನೂ ಸಾಂಬಾರು ಥರನೂ ಮೂರು ಥರನೂ ಮಾಡ್ಕೋಬೋದು. ರುಬ್ಬಲಿಲ್ಲ ಅಂದ್ರೂ ಬೇಗ ಬೇಗ ಹೇಗೆ ಮಾಡ್ಕೋಬೇಕು ಅಂತ ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾಗಿರೋರು ಯಾರಿಗೆ ಈ ಥರ ಸಾಂಬಾರು ಬರೋದಿಲ್ಲ, ಅಕಸ್ಮಾತು ಯೋಚನೆ ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ಶೇರ್ ಮಾಡ್ಕೊಳ್ಳಿ, ಯಾವ ಥರ ಮಾಡೋದು ಅಂತ.
ನೋಡಿ ಗೈಸ್,
ತುಸಿ ತಗೊಂಡ್ಕೊಂಡು ಎತ್ಕವ.
ತಗೊಳಕ.